2024-25ನೇ ಸಾಲಿನ ಬಿಎಡ್ ಎರಡನೇ ಸೆಮಿಸ್ಟರ್ ಮತ್ತು ಅಂತಿಮ ವರ್ಷದ ನಾಲ್ಕನೇ ಸೆಮಿಸ್ಟರ್ ಫಲಿತಾಂಶ ಪ್ರಕಟಿಸಿ ಮತ್ತು ಮೂಲ ಅಂಕಪಟ್ಟಿಯನ್ನು ನೀಡುವಂತೆ ಆಗ್ರಹಿಸಿ ಇಂದು ಗುಲ್ಬರ್ಗಾ ವಿದ್ಯಾಲಯ ಬಿಎಡ್ ವಿದ್ಯಾರ್ಥಿಗಳ ಹೋರಾಟ ಸಮಿತಿ ವತಿಯಿಂದ ಕಲಬುರಗಿಯಲ್ಲಿ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿ ಅಡಿಯಲ್ಲಿ ಸುಮಾರು ಬಿಎಡ್ ಕಾಲೇಜುಗಳಿವೆ. ಮಗುವಿನ ಸಮತೋಲನ ಬೆಳವಣಿಗೆ ಶಿಕ್ಷಣ ಬಹಳ ಮುಖ್ಯ. ಅಂತಹ ಶಿಕ್ಷಣವನ್ನ ನೀಡಲು ಶಿಕ್ಷಕರಾಗುವ ಕನಸನ್ನು ಹೊತ್ತು ಬಹಳಷ್ಟು ವಿದ್ಯಾರ್ಥಿಗಳು ಬಿಎಡ್ ವೃತ್ತಿ ಶಿಕ್ಷಣವನ್ನ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಸುಮಾರು ಬಿಎಡ್ ಪ್ರಶಿಕ್ಷಣಾರ್ಥಿಗಳ ಪರೀಕ್ಷೆ ಬರೆದು ಫಲಿತಾಂಶ ಮತ್ತು ಅಂಕಪಟ್ಟಿಗಾಗಿ ಜಾತಕ ಪಕ್ಷಿಯಂತೆ ಕಾಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾವುದೇ ಪದವಿ, ಸ್ನಾತಕೋತ್ತರ ಪದವಿ, ವೃತ್ತಿಪರ ಪರೀಕ್ಷೆ ತೆಗೆದುಕೊಂಡ್ರೂ 45 ದಿನದ ಒಳಗಾಗಿ ಫಲಿತಾಂಶ ಪ್ರಕಟಿಸಬೇಕೆಂಬ ನಿಯಮವಿದೆ. ಆದರೆ ಈ ನಿಯಮವನ್ನು ಗುಲ್ಬರ್ಗಾ ವಿಶ್ವವಿದ್ಯಾಲಯವು ಗಾಳಿಗೆ ತೂರಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಬಿಎಡ್ 2024-25ನೇ ಸಾಲಿನ ನಾಲ್ಕನೇ ಹಾಗೂ ಎರಡನೇ ಸೆಮಿಸ್ಟರ್ ಫಲಿತಾಂಶ ಕೂಡಲೇ ಪ್ರಕಟಿಸಬೇಕು. ಎಲ್ಲಾ ಸೆಮಿಸ್ಟರ್ಗಳ ಮೂಲ ಅಂಕಪಟ್ಟಿ ವಿತರಿಸಬೇಕು. ಘಟಿಕೋತ್ಸವ ಪ್ರಮಾಣ ಪತ್ರವನ್ನ ನೀಡಬೇಕು. ಬಿಎಡ್ ಪರೀಕ್ಷಾ ಶುಲ್ಕ ಕಡಿಮೆ ಮಾಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ಕೂಡ ಬರಲೇಬೇಕು, ಬರಲೇಬೇಕು.
ಸ್ನೇಹಿತರೆ, ಇಂದು ಗುಲ್ಬರ್ಗಾದ DC office ಕಚೇರಿ ಎದುರಿಗೆ ನಾವು ಏನು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದು ಎದ್ರ ಸಲುವಾಗಿ ಅಂತಂದರೆ, ಬಿ.ಎಡ್ ವಿದ್ಯಾರ್ಥಿಗಳ ಎಕ್ಸಾಮ್ ಆಗಿ ಒಂದು ವರ್ಷ ಆದರೂ ಎಕ್ಸಾಮ್ ರಿಸಲ್ಟ್ ಇನ್ನೂ ಬಿಟ್ಟಿಲ್ಲ. ಸೊ ನಾವೇನಪ್ಪ ಅಂದರೆ, ಗುಲ್ಬರ್ಗ ಯೂನಿವರ್ಸಿಟಿನಲ್ಲಿ 45 ಡೇಸ್ ಆಗೋದು ರಿಸಲ್ಟ್ ಬಿಡ್ಬೇಕಂತ ಅವ್ರದ್ದೇ ರೂಲ್ಸ್ ಇತ್ತು. ಸೊ ಇನ್ನೂವರೆಗೂ ಏನಪ್ಪ ಅಂದರೆ ಅದು ರಿಸಲ್ಟ್ ಬಿಟ್ಟಿಲ್ಲ. ಸೊ ಅದು ಕುರಿತಂತೆ ನಾವು ಮನವಿ ಪತ್ರಗಳು ಇನ್ನೂವರೆಗೂ ಒಂದು 50 ಮನವಿ ಪತ್ರಗಳು ಕೊಟ್ಟಿದ್ದೀವಿ. VC ಅವರು ಕೂಡ ಇಬ್ಬರು VC ಅವರು ಚೇಂಜ್ ಆಗಿ ಪರ್ಮನೆಂಟ್ ಒಬ್ಬರು VC ಬಂದರು, ಈಗ ಕೂಡ ಏನೂ ಮಾಡ್ತಾ ಇದ್ದಿಲ್ಲ. ಸೊ ಅದ್ರ ಕುರಿತಂತೆ ನಾವೇನಪ್ಪ ಅಂದರೆ ಜೂನ್ 13ನೇ ತಾರೀಕು ಒಂದು ಸ್ಟ್ರೈಕ್ ಮಾಡಿದೆವು ಯೂನಿವರ್ಸಿಟಿಯಲ್ಲಿ. ಸುಮಾರು 350 ಜನ ಸ್ಟೂಡೆಂಟ್ಸ್ ಬಂದಿದ್ದರು. ಅವಾಗ ಕೂಡ ಅವ್ರು ಕೂಡ ಏನು ಬಂದು ಹೇಳಿದ್ರು, 15 ದಿವಸದಲ್ಲಿ ನಾವು ರಿಸಲ್ಟ್ ಬಿಡ್ತೀವಿ ಅಂತೇಳಿ. ಅವಾಗ ಕೂಡ ಏನೂ ಮಾಡಲಿಲ್ಲ. ಅದಾದ ನಂತರ ನಾವು ಒಂದು ತಿಂಗಳಲ್ಲಿ ಮತ್ತೆ ಬೆಂಗಳೂರಿಗೆ ಹೋಗಿ CM ಆಫೀಸ್ಗೂ ಮತ್ತು ಎಜುಕೇಷನ್ ಮಿನಿಸ್ಟರ್ ಆಫೀಸ್ ಕೂಡ ಕೊಟ್ಟು ಬಂದಿದ್ದೀವಿ. ಅವರು ಕೂಡ ಏನೂ ಆ್ಯಕ್ಷನ್ ತೊಂದಿಲ್ಲ. ಅದಾದ ನಂತರ ಕೋರ್ಟ್ನಲ್ಲಿ ಕೇಸ್ ನಡೀತದೆ, 2 ವಾರ ಬಿಡಬೇಕಂತೇಳಿ ರಿಸಲ್ಟ್ ಹೇಳಿದ್ರು. ಹೈಕೋರ್ಟೇ ಆದೇಶ ಮಾಡಿದೆ 2 ವಾರದಲ್ಲಿ ರಿಸಲ್ಟ್ ಬಿಡಬೇಕಂತೇಳಿ, ಇನ್ನೂವರೆಗೂ ಕೂಡ ಬಿಡಲಿಲ್ಲ. ಇವ್ರು ಕೇವಲ ವಿದ್ಯಾರ್ಥಿಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಈ ಒಂದು ಆಟ ನಡೆಯಲ್ಲ ಸರ್. ವಿದ್ಯಾರ್ಥಿ ಶಕ್ತಿ ಗುಡಿದೆ ವಿಧಾನಸೌಧ ಏನು ನಡಗ್ತದೆ ಅದು ಸರ್, ನಾವು ಯೂನಿವರ್ಸಿಟಿ ಕೂಡ ನಡಗಿಸ್ತೀವಿ. ಒಂದೇ ನೇಪಾಳದಲ್ಲಿ ಏನಾಗಿದೆ, ಈ ಸ್ಟೂಡೆಂಟ್ಸ್ ಎಲ್ಲ ಕೂಡಿ ಒಂದು ನೇಪಾಳದ ಸಿದ್ಧಾಂತನೇ ಚೇಂಜ್ ಮಾಡಿದ್ದಾರೆ ಸರ್. ನಾವು ಕೂಡ ಮುಂದೆ ಬರೋ ದಿನಗಳಲ್ಲಿ ಯೂನಿವರ್ಸಿಟಿ ಎಲ್ಲ ವಿದ್ಯಾರ್ಥಿಗಳು ಒಂದಾಗಿ ಯೂನಿವರ್ಸಿಟಿಯನ್ನೇ ಇದು ಮಾಡಿರ್ತೀವಿ ಅಂತೇಳಿ ವಾರ್ನಿಂಗ್ ಕೊಡ್ತಾ ಇದ್ದೀವಿ ಸರ್.
ಯಾಕೆ ಈ ರೀತಿ ವಿಳಂಬ ನೀತಿ ಯಾಕಂತ?
ಸರ್, ವಿಳಂಬ ನೀತಿ ಏನಪ್ಪ ಅಂತಂದರೆ, ಇವ್ರು ಗುಲ್ಬರ್ಗ ಯೂನಿವರ್ಸಿಟಿನಲ್ಲಿ ಅವ್ರು ಹೇಳೋ ಪ್ರಕಾರ ವ್ಯಾಲ್ಯೂಯೇಷನಲ್ಲಿ ತೊಂದರೆ ಆಗಿದೆ ಅಂತ ಹೇಳಿದ್ದಾರೆ. ವ್ಯಾಲ್ಯೂಯೇಷನಲ್ಲಿ ಏನೋ 60 ಬಿದ್ದ ಮಾರ್ಕ್ಸ್ 78 ಅಂತೇಳಿ ಇವರೇ ನಮ್ಮ ಬಾಬಣ್ಣ ಸರ್ ಅವರೇ ಹೇಳಿದರು. ಸರ್, ಸ್ವಾಮಿಗಳೇ, ಅಲ್ಲಿ ಬಂದು ಯಾವ ವಿದ್ಯಾರ್ಥಿ ಕೂಡ ಅದೇನು ಮಾಡಿಲ್ಲ. ಮಾಡಿರೋರು ನಿಮ್ಮ ಏನು ಮಾಡಿದ್ರಿ ವ್ಯಾಲ್ಯೂಯೇಷನ್ ಅಂತೇಳಿ ಅವ್ರು ಹೇಳ್ತೀರಾ. ವ್ಯಾಲ್ಯೂಯೇಷನ್ ಮಾಡಿದ್ರ ಅಂತ ಹೇಳ್ತಿರಲ್ಲ ಸ್ವಾಮಿ, ವ್ಯಾಲ್ಯೂಯೇಷನ್ ಮಾಡಿದವರಿಗೆ ಒಂದು ನೋಟಿಸ್ ಕಳಿಸಿಲ್ಲ. ಇದು ಸರ್ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅವ್ರು ಕೂಡ ಇನ್ನೂವರೆಗೂ ವ್ಯಾಲ್ಯೂಯೇಷನ್ ಮಾಡೋರಿಗೆ ನೋಟಿಸ್ ಕೂಡ ಕಳಿಸಿಲ್ಲ. ಇದೇನಾಗಿದೆ, ಅವರ ಒಂದೇನು ಮ್ಯಾನೇಜ್ಮೆಂಟ್ ಏನಿದೆ ಸರ್, ಎಲ್ಲ ಎಕ್ಸಾಮಿನರ್ದು ಅವ್ರ ಅಂಡರೇ ಎಲ್ಲ ಆಗಿದೆ ಅಂತೇಳಿ ಎಲ್ಲರಿಗೂ ಗೊತ್ತಾಗಿದೆ ಸರ್.
ಇದು ಬಿ.ಎಡ್.
ವಿದ್ಯಾರ್ಥಿಗಳಿಗೆ ಅಷ್ಟೇ ಆಗ್ಲತ್ತದ್ರಿ, ಬೇರೆ ಎಲ್ಲ ವಿದ್ಯಾರ್ಥಿಗಳಿಗೆ ಆಗ್ಲತ್ತದ ಅಂತ?
ಸರ್, ಇಲ್ಲ, ಈಗ ಪ್ರೆಸೆಂಟಿಗೆ ನಮಗೆ ಕಣ್ಣಿಗೆ ಬಿದ್ದಿದ್ದು ಒಂದು ಬಿ.ಎಡ್ ವಿದ್ಯಾರ್ಥಿಗಳೇ ಆಗಿದೆ ಸರ್ ಮುಖ್ಯವಾಗಿ. ಇನ್ನೂ ಬೇರೆ ಸ್ಟೂಡೆಂಟ್ಸಿಗೆ ಆಗಿದೆ ಸರ್. ಅದ್ರ ಖಂಡಿತವಾಗಿ ಅವ್ರು ಏನು ಬಂದು ಹೇಳಿ ಸರ್, ಅದ್ರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತೀವಿ ಸರ್.
ಈಗ ಏನಾಗ್ಬೇಕಂತ ಹೇಳ್ತೀರಿ?
ಸರ್, ಈಗ ನಮ್ಮದೊಂದು ಏನೂ ಉದ್ದೇಶ ಇಲ್ಲ ಸರ್. ನಮ್ಮದು ಎರಡೇ ಒಂದು ಮನವಿ ಏನಪ್ಪ ಅಂದರೆ ನಮಗೆ ರಿಸಲ್ಟ್ ಬೇಕು. ಮತ್ತೇನಪ್ಪ ಅಂತಂದರೆ ಏನು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೊಡಬೇಕು. ಸುಮಾರು 4.5 ವರ್ಷಗಳಿಂದ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಭೀ ಕೊಟ್ಟಿದ್ದಿಲ್ಲ. ಮತ್ತು ಎಲಿಜಿಬಿಲಿಟಿ ಫೀಸ್ ಅಂತೇಳಿ ವರ್ಷ ವರ್ಷ ಹೆಚ್ಚಾಗಿ ಲೂಟಿ ಮಾಡ್ತಾ ಇದ್ದಾರೆ. ಅದು ಬಂದ್ ಮಾಡಿ ನಮಗೆ ರಿಸಲ್ಟ್ ಬೇಕು, ರಿಸಲ್ಟ್ ಕೊಡಿ.
ರಿಸಲ್ಟ್ ಬೇಕಂತೀರಿ?
ಸರ್, ನಮಗೂ ಈಗ TET application 8ನೇ ತಾರೀಕೆ ಸರ್ ಎಂಡ್ ಇದೆ, 5ನೇ ತಾರೀಕು ಪೇಮೆಂಟ್ ಹಾಕೋದು ಇದೆ ಸರ್. ಅದ್ರ ಒಳಗಾಗಿ ನೀವು ರಿಸಲ್ಟ್ ಬಿಡಿ. ಯಾಕಂದರೆ ಒಂದು ವರ್ಷ ವೇಟ್ ಮಾಡಿದ್ದೀವಿ, ಇನ್ನೂ ವೇಟ್ ಮಾಡೋಕೆ ಆಗೋದಿಲ್ಲ. ಇನ್ನೂ ಒಂದೇಳೆ ವೇಟ್ ಮಾಡೋದಿದ್ರೆ ಸರ್ ಅಲ್ಲೇ ಯೂನಿವರ್ಸಿಟಿಗೆ ಅಮರಣವನ್ನು ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗಿತ್ತೆ ವಿಧಾನಸೌಧ ಎದುರುಗಡೆ ಅಂತ ಹೇಳ್ತಾ ಇದ್ದೀವಿ ಸರ್.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalaburagi. Mobile number 9036287270 ಮತ್ತು 9980234370.